ಅಹೋ ರೇವತಿ ರಮಣ, ಬಾಲ್ಯದ ಆರಂಭದಿಂದಲೂ ದುರ್ಯೋಧನನಾದ ಸುಯೋಧನನು ಅಸಹ್ಯ ಮತ ಮತ್ಸರ ಅವಗುಣಗಳಿಂದ ಪಾಂಡವರನ್ನು ಕಷ್ಟಕ್ಕೀಡು ಮಾಡಿರುವುದು ಲೆಕ್ಕಿಸಿದರೆ ನಭೋಮಂಡಲದಲ್ಲಿರುವ ನಕ್ಷತ್ರಕ್ಕಿಂತಲೂ ಮೀರು.
ಅಹೋ ರುಕ್ಮಿಣಿ ರಮಣ,
ಅವು ಆಗ್ರಜ, ಹಾಗಿರುವಲ್ಲಿ ನೀನು ಕುರುವಂಶ ಪಕ್ಷಪಾತಿ ಎಲ್ಲವನ್ನು ನಾನು ಹೇಗೆ ನಂಬಲಿ?
ಅನುಜ,
ಇದಕ್ಕಿಂತಲೂ ಪ್ರತ್ಯಕ್ಷ ಸಾಕ್ಷಿಯನ್ನು ಅಣ್ಣ ಅದರನ್ನೇ ಹೇಳಿರುವ ಕೌರವರ ವಿಷಯವನ್ನೇ.
ಅಹೋ ತಮ್ಮ ಕೃಷ್ಣ, ಮಾತುಗಳಿಂದ ನಿನ್ನಂ ಗೆಲ್ಲದ ನನ್ನಿಂದಾಗದ ಅನುಜ ಶಿಖಮಣಿ ಬಂಗಾರದ ಕಣಿ.
ಅವು ಅಣ್ಣ ರೇವತಿ ರಮಣ, ಅವು ಅಣ್ಣನಾದ ನೇಗಿಲ ಸಂಭವನೆ, ನಾನು ಮಾತಿನ ಸೂರನೇ ಹೊರತು ಕಾರ್ಯಸೂರನಲ್ಲ ಅಣ್ಣ ಸುಗುಣಗುಣ ಲಾವಣ್ಯ.
ಅಹೋ ಗೋಪಿಹೃದಯ ಚೋರನೆ, ಅಹೋ ಅಂಬುಜಾಕ್ಷನೇ, ನಿನ್ನ ವಾಕ್ ಚಮತ್ಕೃತಿ ನನ್ನ ಭುಜಬಲದ ಶಕ್ತಿ ಎರಡು ಬೆರೆಸಿ ಲೋಕ ಯುದ್ಧಕ್ಕಾಗಿ ದುಷ್ಟ ಜನರ ಶಿಕ್ಷಣ ಶ್ರೇಷ್ಠ ಜನರ ರಕ್ಷಣೆ ಮಾಡುವುದಕ್ಕೋಸ್ಕರ ಉಪಯೋಗಿಸು ತಮ್ಮ, ನಿನಗೆ ಗೊತ್ತಿದ್ರ ಮರ್ಮ.
ಅವು ನೀರಜಾಕ್ಷನೇ, ಅವು ಅಣ್ಣನಾದ ರೇವತಿಪತಿ.
ಅಹೋ ರುಕ್ಮಿಣಿಪತಿ, ಅದೇನು ಚೆನ್ನಾಗಿ ಹೇಳು.
ಹಾಗಾದರೆ ಹೇಳುವೆನು ಕೇಳು. ಪಾಂಡವರು ಗುಣದಲ್ಲಿ ಸಂಪನ್ನರು, ಸತ್ಯವೇ ಜಯವೆಂದು ನಡೆದಿಹರವರು. ಪಾಂಡವರು ಗುಣದಲ್ಲಿ ಸಂಪನ್ನರು, ಸತ್ಯವೇ ಜಯವೆಂದು ನಡೆದಿಹರವರು. ಮೋಸ ವಂಚನೆ ಇಲ್ಲ, ಮರ್ಮದ ಮಾತಿಲ್ಲ. ಅವ ರೇವತಿ ರಮಣನೇ ಚೆನ್ನಾಗಿ ಕೇಳು.
ಅಹೋ ರುಕ್ಮಿಣಿಪತಿ, ಅದೇನು ಚೆನ್ನಾಗಿ ಹೇಳು.
ಮೋಸ ವಂಚನೆ ಇಲ್ಲ, ಮರ್ಮದ ಮಾತಿಲ್ಲ, ಸತ್ಯವೇ ಜಯವೆಂದು ವನವಾಸಕ್ಕೆ ಹೋದರಲ್ಲ.
ಅವರವರ ಕರ್ಮಕ್ಕೆ ನಾವೇನು ಮಾಡಬೇಕ ಅನುಜ?
ಅಣ್ಣನಾದ ನೇಗಿಲ ಸಂಭವನೆ, ಅವರನ್ನು ವನವಾಸಕ್ಕೆ ಕಳಿಸಿದವರು ಯಾರು?
ಅಹೋ ಗೋಪಿ ಹೃದಯ ಚೋರನೆ, ಆ ದುರ್ಯೋಧನ ಅನುಜ,
ಆ ವಿಷಯವನ್ನು ನಿನಗೆ ಗೊತ್ತಿರುವುದಲ್ಲವೇ?
ಸಹಜವಾಗಿ ಅದೇನು ಚೆನ್ನಾಗಿ ಹೇಳು.
ಹಾಗಾದರೆ ಚೆನ್ನಾಗಿ ಕೇಳು. ಸತ್ಯವೇ ಜಯವೆಂದು ವನವಾಸಕ್ಕೆ ಹೋದರಲ್ಲ, ಸತ್ಯವೇ ಜಯವೆಂದು ವನವಾಸಕ್ಕೆ ಹೋದರಲ್ಲ, ಹಗಲಿರುಳು ಉಪವಾಸ ನಡೆದಿಹರಲ್ಲ. ಪಾಂಡವರು ಗುಣದಲ್ಲಿ ಸಂಪನ್ನರು, ಸತ್ಯವೇ ಜಯವೆಂದು ನಡೆದಿಹರವರು. ಸತ್ಯವೇ ಜಯವೆಂದು ನಡೆದಿಹರವರು. ಸತ್ಯವೇ ಜಯವೆಂದು ನಡೆದಿಹರವರು.
ರೇವತಿ ಸುಭದ್ರ.
ಅವು ಅಗ್ರಜ, ಪಾಂಡವರು ಪಾಂಡವರ ಧರ್ಮ ಸಂಪನ್ನರು ವಾಕ್ ಪರಿಪಾಲನೆ ಮಾಡುವರು.
ಅಹೋ ಅನುಜ,
ಇಂತಹ ವಾಗ್ದುರಿನರಾದ ಸರ್ವಜನ ವಿನೀತರ ವಶಕರಾದ ಪಾಂಡವರನ್ನು ರಕ್ಷಿಸುವ ಪ್ರಯತ್ನ ಮಾಡುವನು ಅಣ್ಣ ಸುಗುಣಗುಣ ಲಾವಣ್ಯ.
ಅಹೋ ಗರುಡ ವಾಹನನೇ, ಈ ಆ ವಾಕ್ಯವು ಹೆಣ ಬಿಡದೆ ಪಾಂಡವರು ಪಾಂಡವರಿಂದ ಅಭಿಮಾನ ಪಟ್ಟು ಈ ಎನ್ನುವಿಯಾ?
ಅವು ಅಂಬುಜಾಕ್ಷನೇ, ಇದ್ದ ಮಾತನ್ನು ಅನ್ನುತ್ತಿರುವನ ಅಗ್ರಜ.
ಅವರವರ ಮಾಡಿಕೊಂಡಿರುವ ಕೃತ ಅಪರಾಧಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಗಿರಬಹುದು. ಅದಕ್ಕಾಗಿ ನೀನು ಮರುಗುವುದೇ ತಕ್ಕ ಕೃಷ್ಣ ಸುಗುಣ ಗುಣ ಸಂಪನ್ನ.
ಅವು ಅಣ್ಣನಾದ ಅವು ಅಣ್ಣನಾದ ನೇಗಿ ಸಂಭವನೆ.
ಅಹೋ ಗೋಪಿ ಹೃದಯ ಚೋರನೆ, ಅದು ಏನು ಚೆನ್ನಾಗಿ ಹೇಳು.
ಹಾಗಾದರೆ ಹೇಳುವೆನು ಕೇಳು. ಅಣ್ಣ ಅವರೋಳು ಏಕೆ ಕರುಣ, ಅಣ್ಣ ಬಿಡು ನೀನು ವೀನರ ಮಿತಗುಣ. ಕೌರವೇಂದ್ರನು ಕುಟಿಲ ಹಂತನು, ಕೌರವೇಂದ್ರನು ಕುಟಿಲ ಪಂತನು, ದುಷ್ಟ ಗುಣದಿ ಚಿಕ್ಕವನು. ಅಣ್ಣ ಅವರೋಳು ಏಕೆ ಕರುಣ, ಅಣ್ಣ ಬಿಡು ನೀನು ವೀನರ ಮಿತಗುಣ. ಅವು ಆಗ್ರಜನೆ, ಪಾಂಡವರನ್ನು ನೆಪದಲ್ಲಿ ಕರೆಸಿ ಅರಗಿನ ಮನೆಯಲ್ಲಿ ಇರಸಿ ಬೆಂಕಿ ಹತ್ತಿಸಿದಾರು ಅಪಮಾನ ಗೈದಿಯರು.
ಅಹೋ ಅನುಜನೇ, ಅವರಿಗೆ ತಕ್ಕ ನೀತಿ ಬುದ್ಧಿ ಮಾತುಗಳನ್ನು ಹೇಳಿ ಬರುವ ಅನುಜ.
ಅವು ನೇಗಿಲ ಸಂಭವನೆ, ಅವರನ್ನು ಅರಿಗಿನ ಮನೆಯಲ್ಲಿ ಮಲಗಿಸಿ ಬೆಂಕಿಯನ್ನು ಹಚ್ಚಿಸಿದವರ್ತಾರು.
ಅಹೋ ಗೋಪಿ ಹೃದಯ ಚೋರನೆ, ಆ ದುರ್ಯೋಧನ ಅನುಜ,
ಆ ವಿಷಯವನ್ನು ನಿನಗೆ ಗೊತ್ತಿರುವುದಲ್ಲವೇ?
ಸಹಜವಾಗಿ ಅದು ಏನು ಚೆನ್ನಾಗಿ ಹೇಳು.
ಹಾಗಾದರೆ ಚೆನ್ನಾಗಿ ಕೇಳು. ಪಾಂಡವರನ್ನು ನೆಪದಲ್ಲಿ ಕರಸಿ ಅರಗಿನ ಮನೆಯಲ್ಲಿ ಇರಸಿ ಬೆಂಕಿ ಹತ್ತಿಸಿದಾರು ಅಪಮಾನ ಗೈದಿದರು. ನಾಶಗೈಯಲು ಮನದಿ ಯೋಚಿಸಿ, ನಾಶಗೈಯಲು ಮನದಿ ಯೋಚಿಸಿ ಇನ್ನು ನಾನು ಸೈರಿಸೆನು ಅಣ್ಣ, ಅವರೋಳು ಏಕೆ ಕರುಣ ಅಣ್ಣ, ಬಿಡು ನೀನು ವೀರರ ಮಿತಗುಣ. ಅಹೋ ರೋಹಿಣಿ ತನಯ, ಭೀಮನಿಗೆ ವಿಷದ ಕಜ್ಜಾಯವನ್ನು ತಿರಸಿ ಎಡಮುಡಿಯನ್ನು ಕಟ್ಟಿಸಿ ಕಾರ್ಮುಡಿಗಿನವರು ಲೂಚಿಸುವುದು ಸ್ವಯಂ ಕೃತ್ಯವೇ?
ಅಹೋ ದೇವಕಿತನಯ,
ಅಹೋ ರೇವತಿಪತಿ, ಜನ ವಿನಿತ ದಂಡರಾದಿಗಳ ಧರ್ಮ ಜಾತಿಗಳ ಸೌಖ್ಯವನ್ನು ಕಂಡು ಸೂರ್ಯಗ್ರಸ್ತರಾಗಿ ಅವರನ್ನು ಕರೆಸಿ ವಾರಣಾಸಿಯಲ್ಲಿರಸಿ ಹರಗಿನ ಮನೆಯನ್ನು ಕಟ್ಟಿಸಿ ಹರಗಿನ ಮನೆಯಲ್ಲಿ ಮಲಗಿಸಿ ಆ ಮನೆಗೆ ಬೆಂಕಿ ಹಚ್ಚಿಸಿದ ಆ ದುಷ್ಟ ದುರ್ಯೋಧನರ ತಪ್ಪುಗಳು ನಾನು ಎಷ್ಟೆಂದು ಹೇಳಲಿ?
ಅಹೋ ರುಕ್ಮಿಣಿಪತಿ,
ಅವು ರೇವತಿ ರಮಣನೇ, ಇಂಥ ವೀನ ಕೃತ್ಯಗಳಿಗೆ ಪ್ರತಿಯೊಂದು ಜೀವಿಯು ತಳಮಳಗೊಂಡು ಬೆನ್ನು ಬೆನ್ನಾಗಿ ಹೋಗಿವೆ.
ಅಹೋ ರುಕ್ಮಿಣಿ ರಮಣನೇ,
ಇದು ಅಲ್ಲದೆ ಮಾಯ ಜೂಜಿನಲ್ಲಿ ಕರೆ ತೆರಮರನ್ನು ಕರೆಸಿ ಸೋಲಿಸಿರುವವರ ಅಣ್ಣ ಅನದರನೇ ಹೇಳದಿರುವ ಕೌರವರ ವಿಷಯವನ್ನೇ.
ಅಹೋ ತಮ್ಮ ಜನಾರ್ದನ,
ಅಹೋ ಅಣ್ಣ ಗೋವರ್ಧನ,
ರಾಜ್ಯವನ್ನು ಕಸಿದುಕೊಂಡು ಅರಣ್ಯ ಪಾಲು ಮಾಡಿಸಿರುವ ಸಂಗತಿ ಸರ್ವ ಲೋಕಗಳಿಗೆ ಹಿತವಲ್ಲವೇ? ಈ ಸಂಗತಿಯನ್ನು ತಿಳಿದಿರುವನು. ಈ ವಿಷಯದಲ್ಲಿ ದುರ್ಯೋಧನಾದಿಗಳು ಬಹಳ ದ್ರೋಹ ಮಾಡಿರುವರು. ಆದ್ದರಿಂದ ಸಮಯ ಬಂದಾಗ ಅವರಿಗೆ ತಕ್ಕ ನೀತಿ ಬುದ್ಧಿ ಮಾತುಗಳನ್ನು ಹೇಳಿ ಅವರ ರಾಜ್ಯವನ್ನು ಅವರಿಗೆ ಕೊಡಿಸುವೆ. ಕುರು ಪಾಂಡವರು ಸೌಖ್ಯದಿಂದ ಇರುವಂತೆ ಮಾಡುವನೆನ್ನು ಅವರ ವಿಷಯದಲ್ಲಿ ಸಂದೇಹ ಬಿಟ್ಟು ಸಮಾಧಾನ ಪಡ ಮುರಾರಿ ಭಕ್ತರೋದ್ಧಾರಿ.
ಅಹೋ ಅಣ್ಣನಾದ ನೇಗಿಲ ಸಂಭವನೆ, ಈ ತಮ್ಮನ ವಿಷಯದಲ್ಲಿ ಚಂದ್ರನನ್ನು ತೋರಿಸಿ ಮಕ್ಕಳಿಗೆ ಹಾಲುಣಿಸಿದಂತೆ ಎಷ್ಟು ಸುಲಭವಾಗಿ ಎನ್ನನ್ನು ಸಮಾಧಾನ ಪಡಿಸುವೆ.
ಅಹೋ ಗೋಪಿ ಹೃದಯ ಚೋರನೆ,
ಪಾಪ ಸಂತೋಷ ಪಾಂಡವರಲ್ಲಿ ನಿನಗೆ ಎಷ್ಟು ಸಹಾನುಭೂತಿ ಇರುವುದು. ಸಂತೋಷವನ್ನ ಸುಗುಣಗುಣ ಲಾವಣ್ಯ.
ಅಹೋ ನೀರಜಾಕ್ಷನೇ, ಒಳ್ಳೆ ಚೋದ್ಯವಾಗಿ ನುಡಿಯುತ್ತಿರುವಿಯಾ?
ಅವು ಅಂಬುಜಾಕ್ಷನೆ, ಇದ್ದ ಸೋಚವನ್ನು ನುಡಿಯುತ್ತಿರುವೆ ನಾಗರಾಜ.
ಪಾಂಡವರ ರಾಜ್ಯವನ್ನು ನಾನು ಕೊಡಿಸಲಾರೆಂದು ಊಹಿಸುವಿಯಾ? ಅಥವಾ ಅಥವಾ ಸಾಂಭೂತಿ ಇಪ್ಪತ್ತೆರಡು ಸತ್ಯಪೇಳ ಶ್ರೀಹರಿ ಪರನಿಗೆ ನೀನೇ ಉಪಕಾರಿ.
ಅಹೋ ಎನ್ನ ಅಗ್ರಜನಾದ ನೇಗಿಲ ಸಂಭವನೆ, ಇದು ಅಲ್ಲದೆ ಮತ್ತು ಹೇಳುವೆನು ಕೇಳು.
ಅಹೋ ಗೋಪುರದಯ ಚೋರನೆ.
ಅಣ್ಣ ಕೇಳು ಎನ್ನ ವಚನ, ಹೇಳುವೆನು ಅನುಕ್ಷಣ, ಸಸಿರೇಖೆಯ ವಿವಾಹವು ನಡೆಯುವ.